ಹಾಗೂ ತಾಳಮದ್ದಳೆ ಕಾರ್ಯಕ್ರಮ ನಾವು ಆಯೋಜಿಸಿದ್ದೇವೆ. ಇಂದಿನ ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಶ್ರೀ ಮಹೇಶ್ ಚೌಟ ಚಕ್ರಕೋಡಿ, ಅಧ್ಯಕ್ಷರು, ಕೈರಂಗಳ ವ್ಯವಸಾಯ ಸೇವಾ ಸೇವಾ ಸಹಕಾರಿ ಸಂಘ. ಹಾಗೆ ಗಣ್ಯ ಅತಿಥಿಗಳಾಗಿ Shri Jagannath Shetty, A S I Konaje police ಠಾಣೆ, ಶ್ರೀ ವಿಜೇಶ್ ನಾಯಕ್ ನಡಿಗುತ್ತು ಉದ್ಯಮಿ, ಶ್ರೀ ಸುಜಿತ್ ಕಂಬಳಪದವು ಉದ್ಯಮಿ, ನವೀನ್ ಚಂದ್ರ ಕೊಡೆಂಚಿಲ್ ಅಧ್ಯಕ್ಷರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಶಿವಾನಂದ ಮೂಳೂರು, ಹಾಗೆಯೇ ಅನುಸೂಯ ರಾವ್ ನಿವೃತ್ತ ಶಿಕ್ಷಕಿ. ಗಣ್ಯ ಅತಿಥಿಗಳನ್ನ ವ್ಯವಸ್ಥಾಪಕರು ವೇದಿಕೆಗೆ ಕರೆತರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಊಹಾಕೊಕ್ಕಲ್ಲು ಇದರ ಯಕ್ಷಗಾನ ತಾಳಮದ್ದಳೆ ಮತ್ತು ಸಪ್ತಾಹ ಹಾಗೆ ಯಕ್ಷಗಾನ ಪ್ರದರ್ಶನ ಇದರ ಮೂರನೇ ದಿನವಾದಂತಹ ಇಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಈ ಶುಭಗಳಿಗೆಯಲ್ಲಿ ಯಾವುದೇ ಕಾರ್ಯವನ್ನು ಆರಂಭಿಸುವುದಿದ್ದು ಕೂಡ ವಿಘ್ನ ವಿನಾಶಕನನ್ನ ಸ್ತುತಿಸುವುದರ ಮೂಲಕ ನಾವು ಕಾರ್ಯವನ್ನ ಆರಂಭಿಸಿ ನಿರ್ವಿಘ್ನವಾಗಿ ಕಾರ್ಯ ಜರುಗುವಂತೆ ನಾವು ಆಯೋಜಿಸುವುದು ನಮ್ಮ ಸಂಸ್ಕಾರ. ಅದೇ ರೀತಿ ಗಣಪತಿ ಸ್ತುತಿಯನ್ನ ಮಾಡುವುದಕ್ಕಿದ್ದಾರೆ ವಿಶ್ವಭಾರತಿ ಯಕ್ಷ ಕಲಾ ಕಲಾಮಿಲನ ಕೋಟೆಕಾರ್ ಇದರ ಸದಸ್ಯರು.
ಶ್ರೀ ಗುರುಗಣಾಧಿಪತಯೇ ನಮಃ. ಚಾರುಬಾರ ಕನ್ಯಾಪುರವರ ನಿಲಯ ಚಾರುಬಾರ ಕನ್ಯಾಪುರವರ ನಿಲಯ ಮೃಗಂಡು ಜರುಜಿವರ ಸರಮಂದ್ರ ತಾಪಿತ ಮಂಗಲ ಕಲೆಯ ಮಂಗಲ ಕಲೆಯ ಮಂಗಲ ಕಲೆಯ ಸರಕ ಪಿಗಿತ ಬಲೋರ ಸಪುಂಜಗ ಸರಕ ಪೀತ ಬಲೋರ ಸಪುಂಜಗ ವೀರಲಕ್ಷ್ಮಿ ನಾರಾಯಣ ಸಗಸುತ ವಾರಣ ವದನ. ತ್ರೈಲೋಕ ಸುಮೋಹನ ವಾರಣ ವದನ. ವಾರಣಾಸ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ ವಾರಣ ವದನ.
ಹಾಗೆ ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಅತಿಥಿಗಳನ್ನು ಸ್ವಾಗತಿಸುವುದು ನಮ್ಮ ಬಹುಮುಖ್ಯ ಕರ್ತವ್ಯ. ಹಾಗೆ ಇಂದಿನ ಸಭಾ ಕಾರ್ಯಕ್ರಮದ ಅತಿಥಿಗಳನ್ನು ಸ್ವಾಗತಿಸುವುದಕ್ಕಿದ್ದಾರೆ ಚಂದ್ರಹಾಸ್ ಕಣತೂರು.
ಎಲ್ಲರಿಗೂ ಸ್ವಾಗತ. ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಇದರ ಆಶ್ರಯದಲ್ಲಿ ಕಳೆದ ಮೂರು ದಿನಗಳಿಂದ ಯಕ್ಷಗಾನ ಸಪ್ತಾಹ ನಡೆಯುತ್ತಾ ಇದೆ. ಒಟ್ಟು ಎಂಟು ದಿನಗಳ ಕಾಲ ನಿರಂತರವಾಗಿ ಈ ಕಾರ್ಯಕ್ರಮ ನಡೆಯುತ್ತಿದೆ, ನಡೆ ನಡೆಯಲಿದೆ. ಕೊನೆಯ ದಿನ ಯಕ್ಷಗಾನ ಬಯಲಾಟ ಪ್ರದರ್ಶನ ಕೂಡ ನಡೆಯುವುದಕ್ಕಿದೆ. ಇಂದು ಕಾರ್ಯಕ್ರಮದ ಮೂರನೆಯ ದಿನ. ಇಂದಿನ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವ ವಹಿಸಿರುವವರು ನಮ್ಮ ನಮ್ಮವರೇ ಆದ ಶ್ರೀ ಮಹೇಶ್ ಚೌಟ ಚಕ್ರಕೋಡಿ ಅವರು, ಅಧ್ಯಕ್ಷರು ಕೈರಂಗಳ ವ್ಯವಸಾಯ ಸೇವಾ ಸಹಕಾರಿ ಸಂಘ. ಇವರು ನಮ್ಮ ಊರಿನ ಯಾವುದೇ ಕಾರ್ಯಕ್ರಮಗಳಿದ್ದರೂ ಅದಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡುತ್ತಾ ಇರುವವರು. ನಮ್ಮ ನೆರೆಯ ಕಣಂತೂರಿನ ಶ್ರೀ ವೈದ್ಯನಾಥ ಸೇವಾ ಸಂಘ ಇದರ ಅಧ್ಯಕ್ಷರು ಕೂಡ ಹೌದು. ಅವರನ್ನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಕಾರ್ಯಕ್ರಮದ ಆಯೋಜಕರಾದ ಶ್ರೀ ರಾಘವ ದಾಸ್ ಅವರು ಶಾಲು ಹಾಕಿ ಅವರನ್ನು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇಂದಿನ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆ ಇರುವವರು ಎ ಎಸ್ ಐ ಕೊಣಾಜೆ ಆರಕ್ಷಕ ಠಾಣೆ ಶ್ರೀ ಜಗನ್ನಾಥ ಶೆಟ್ಟಿ ಅವರು. ಇವರು ಕೂಡ ಈ ಪರಿಸರದಲ್ಲಿ ಯಾವುದೇ ಕಾರ್ಯಕ್ರಮಗಳಿದ್ದರೂ ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡುವವರು, ಧಾರ್ಮಿಕ ಮನೋಭಾವವುಳ್ಳವರು. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ ರಾಘವದಾಸ್ ಅವರು ಶಾಲು ಹಾಕಿ ಗೌರವಿಸ್ತಾರೆ. ನಮ್ಮ ಜೊತೆ ಶ್ರೀಮತಿ ಅನಸೂಯ ಅವರಿದ್ದಾರೆ, ನಿವೃತ್ತ ಶಿಕ್ಷಕಿ ಅವರು. ಸಾವಿರಾರು ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಅವರನ್ನು ಅವರ ಬದುಕಿಗೆ ಬೆಳಕನ್ನು ನೀಡಿದವರು ಶ್ರೀಮತಿ ಅನಸೂಯ ಟೀಚರ್ ಅವರು. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಶಾಲು ಹಾಕಿ ಶ್ರೀ ರಾಘವದಾಸ್ ಅವರು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಅದೇ ರೀತಿ ವೇದಿಕೆಯಲ್ಲಿ ನಮ್ಮ ಜೊತೆ ಶ್ರೀ ನವೀನ್ ಚಂದ್ರ ಜೋಗಿ ಕೊಡಂಚಿಲ್ ಇವರಿದ್ದಾರೆ. ಇವರು ಅಧ್ಯಕ್ಷರು, ಕೇಂದ್ರ ಒಕ್ಕೂಟ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಅಲ್ಲದೆ ಇವರು ಕೂಡ ಬೇರೆ ಬೇರೆ ಸಂಘ ಸಂಘಟನೆಗಳಲ್ಲಿ ಸಕ್ರಿಯ ಕಾರ್ಯ ಕಾರ್ಯಕರ್ತರಾಗಿ ದುಡಿಯುತ್ತಾ ಇದ್ದಾರೆ. ನೆರೆಯ ಶಾಲೆಯ ಗ್ರಾಮಾಭಿವೃದ್ಧಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಕೂಡ ಅವರು ಕೆಲವು ವರ್ಷ ಸೇವೆ ಸಲ್ಲಿಸಿದವರು. ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಶಾಲು ಹಾಕಿ ಗೌರವ. ನಮ್ಮ ಜೊತೆ ಇರುವ ಇನ್ನೋರ್ವ ಅತಿಥಿ ಶ್ರೀ ಶಿವಾನಂದ ಮೂಳೂರು ಅವರು ತುಂಬ ಚಟುವಟಿಕೆಯಲ್ಲಿ ಇರುವಂತಹ ಒಬ್ಬರು ಯುವಕ. ಸಾ ರಾಜಕೀಯ ಪಕ್ಷವೊಂದರಲ್ಲಿ ಗುರುತಿಸಿಕೊಂಡು ಅದರಲ್ಲಿ ಸಕ್ರಿಯವಾಗಿ ತಮ್ಮನ್ನು ತೊಡಗಿ ತೊಡಗಿಸಿಕೊಂಡು ಕೊಂಡವರು. ಭಾಜಪ ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ Mangalore ಮಂಡಲ ಇದರ ಉಪಾಧ್ಯಕ್ಷರು ಕೂಡ ಹೌದು ಶ್ರೀ ಶಿವಾನಂದ ಮೂಳೂರು ಅವರು. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಅವರಿಗೆ ಶ್ರೀ ರಾಘವದಾಸ್ ಅವರು ಶಾಲು ಹಾಕಿ ಅವರನ್ನು ಗೌರವಿಸ್ತಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ Abbakka T ವಿಯ ಸಿಬ್ಬಂದಿಗಳು ಬಂದಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರು, ಯಕ್ಷಾಭಿಮಾನಿಗಳು ಆಗಮಿಸಿದ್ದೀರಿ. ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಈ ಸ್ವಾಗತ ಕಾರ್ಯವನ್ನು ಇಲ್ಲಿಗೆ ಮುಗಿಸ್ತೇನೆ. ವಂದನೆಗಳು.
ಮಾಡುವುದು ಕೂಡ ನಾವು ಮತ್ತೆ ಮತ್ತೆ ಬೆಳಗಬೇಕು ಎನ್ನುವಂತಹ ಕರ್ತವ್ಯ. ಹಾಗೆ ದೀಪವನ್ನು ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ನೀಡಬೇಕು ಅಂತ ಅತಿಥಿ ಅಭ್ಯಾಗತರುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೆ. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಹಾಗೆ ಕತ್ತಲಿನಿಂದ ಬೆಳಕಿನೆಡೆಗೆ ನಮ್ಮ ಈ ಕಾರ್ಯಕ್ರಮವು ಯಾವತ್ತೂ ಬೆಳಗುತ್ತಾ ಇರಬೇಕು ಎನ್ನುವ ಹಾಗೆ ಏಕೋ ಮನಸ್ಸಿನಿಂದ ಪ್ರಜ್ವಲಿಸುವಂತಹ ದೀಪ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ದೀಪವನ್ನು ಬೆಳಗಿಸಿದಂತಹ ಅತಿಥಿ ಅಭ್ಯಾಗತರುಗಳಿಗೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಶುಭ ನುಡಿಗಳು. ಭಾರತಿ ಕಲಾರ್ಟ್ಸ್ ಊಹಕಲು ಕಳೆದ ಮೂವತ್ತೈದು ವರ್ಷಗಳಿಂದ ಈ ಯಕ್ಷಗಾನ ಪ್ರಸಾದನ ಸೇವೆಯಲ್ಲಿ ತೊಡಗಿಸಿಕೊಂಡು ಸರ್ವ ಸಮರ್ಪಣಾ ಭಾವದಿಂದ ಯಕ್ಷಗಾನವನ್ನು ನಡೆಸ್ತಾ ಸಂಘಟನೆಯನ್ನು ಮಾಡ್ತಾ ಬರುವಂತಹ ಭಾರತಿ ಕಲಾರ್ಟ್ಸ್ ರಾಘವದಾಸ್ ಇವರು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿರುವಂತಹ Shri Jagannath Shetty A S I Konaje police ಠಾಣೆ ಇವರು ಈ ಕಾರ್ಯಕ್ರಮದ ಬಗ್ಗೆ ಶುಭ ನುಡಿಗಳನ್ನು ಆಡಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ.
ಈ ಗ್ರಾಮದ ಮಹಾಗಣಪತಿಯನ್ನು ಸ್ತುತಿಸಿ ಈ ಗ್ರಾಮದ ದೈವದೇವರುಗಳನ್ನು ಮನಸಾರೆ ಸ್ಮರಣೆ ಮಾಡಿ ಈ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಸಭಾಸದರಿಗೆ, ಕಲಾಸಕ್ತರಿಗೆ ನಮಿಸುತ್ತಾ, ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಯಾವುದೇ ಒಂದು ಸಂಸ್ಥೆಯನ್ನು ಅಥವಾ ಯಾವುದೇ ಒಂದು ಕಲಾ ಆರ್ಟ್ಸ್ ಇನ್ನಿತರ ಯಾವುದೇ ಒಂದು ಸಂಸ್ಥೆ ಇರಲಿ, ಅದನ್ನು ಕಟ್ಟುವುದು ಸುಲಭದ ಕೆಲಸ, ಅದನ್ನು ಮುಂದುವರಿಸಿಕೊಂಡು ಹೋಗುವುದು ಭಾಳ ಕಷ್ಟದ ಕೆಲಸ. ಅದು ಊರಿನಲ್ಲಿರುವ ಯುವಕ ಮಂಡಲ ಇರಲಿ, ಭಜನಾ ಮಂಡಳಿ ಇರಲಿ, ಯಾವುದೇ ಇರಲಿ. ಅಂಥದ್ರಲ್ಲಿ ರಾಘವದಾಸ್ ಬಜಿಪೆ ಇವರು ಮೂಲತಃ ಬಜಿಪೆಯವರು. ಅವರನ್ನು ನಾನು ಸುಮಾರು ಸುಮಾರು ಮೂವತ್ತ ಎರಡು ವರ್ಷದ ಹಿಂದೆ ನಾನು ಅವರನ್ನು ಪರಿಚಯಿಸಿದ್ದೆ. ಅವರ ಪರಿಚಯ ನನಗಿದೆ. ಯಾಕಂದರೆ ನಾನು ಕೂಡ ಮೂಲತಃ ಒಬ್ಬ ಕಟೀಲು ಮೇಳದ ಮೂರನೇ ಮೇಳದ ವೇಷಧಾರಿಯಾಗಿ ನಮ್ಮ ಕೈರಂಗಳ ಕೃಷ್ಣ ಮೂಲ್ಯ ಇವರೊಂದಿಗೆ, ಗೇರುಕಟ್ಟೆ ಗಂಗಾಶೆಟ್ಟರು ಇನ್ನಿತರ ಮಹಾನ್ ಕಲಾವಿದರೊಂದಿಗೆ ಸುಮಾರು ಮೂರು ವರ್ಷಗಳ ಕಾಲ ಕಟೀಲು ಮೇಳದ ಕಲಾವಿದನಾಗಿ ದುಡಿದ ಅನುಭವ ಇದೆ. ಯಕ್ಷಗಾನ ಎಂದರೆ ಏನು, ಯಕ್ಷಗಾನದ ಕಷ್ಟ ಏನು ಎಂಬುದನ್ನು ನಾನು ಭಾಳಷ್ಟು ತಿಳಿದಿದ್ದೇನೆ. ನಮ್ಮ ಬಡತನದ ಕಾಲದಲ್ಲಿ ಕಲಿಯುವಿಕೆ ಎಂಬುದು ಅಲ್ಲಿಗಲ್ಲಿಗೆ, ಅದು ಸಾಧಾರಣ ಎಸ್ ಎಲ್ ಸಿವರೆಗೆ ಹೋಗಿ ಅದು ಹೋದದ್ದು. ಈಗಿನ ಕಾಲದಾಗೆಲ್ಲ ದುಡ್ಡು ಕೊಟ್ಟು ವಿದ್ಯಾಭ್ಯಾಸ ಅಲ್ಲ, ನಮ್ಮದು ಹೋದದ್ದು. ಒಂದು ಎಸ್ ಎಲ್ ಸಿ ಆಯಿತು, ಆಮೇಲೆ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ಧರ್ಮಸ್ಥಳದ ಕೇಂದ್ರದಲ್ಲಿ ಕಲಿತು ಅದೇ ನಿಡ್ಲೆ ನರಸಿಂಹಭಟ್ ಇವರ ನನ್ನನ್ನು ಕಟೀಲು ಮೇಳಕ್ಕೆ ಸೇರಿಸಿ ಮೂರು ವರ್ಷಗಳ ಕಾಲ ಕಲ್ಲಾಡಿ ವಿಠಲ್ ಶೆಟ್ಟಿಯವರ ನೇತೃತ್ವದ ಮೂರನೇ ಮೇಳದಲ್ಲಿ ನಾನು ಯಕ್ಷಗಾನ ಕಲಾವಿದನಾಗಿ ದುಡಿದು ಇಲ್ಲಿ ನಮ್ಮ ಭಾರತಿ ಸ್ಕೂಲ್ ಇದೇ ಈ ಗ್ರೌಂಡ್ ಮತ್ತು ಮುಂದೆ ನಮ್ಮ ಮೊಂಟೆ ಮೋಂಟುಗೋಳಿಯಲ್ಲಿ ಕೂಡ ನಾನು ಯಕ್ಷಗಾನ ವೇಷ ಮಾಡಿದವ.
ಆ ನಂತರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾನು ಹೋದೆ. ಆ ನಂತರ ನನ್ನ ಈಗಿನ ಕಾರ್ಯಕ್ಷೇತ್ರದಲ್ಲಿ ಸುಮಾರು ಮೂವತ್ತೊಂದು ವರ್ಷಗಳ ಕಾಲ ದುಡಿಯುತ್ತಿದ್ದೇನೆ. ಮೂ ಇಲ್ಲಿ ಸಾಧಾರಣ ಈ ಹಿಂದೆ ಒಂದು ನಾಲ್ಕು ವರ್ಷ, ಈಗ ಒಂದು ಮೂರು ವರ್ಷ, ಸುಮಾರು ಏಳು ವರ್ಷಗಳ ಕಾಲ ಈ ಕಾರ್ಯಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ದುಡಿಯುತ್ತಿದ್ದೇನೆ. ನಾನು ನಮ್ಮ ತರಬೇತಿ ಪೊಲೀಸ್ ತರಬೇತಿ ಕೇಂದ್ರ ಕಾರವಾರದಲ್ಲಿರುವಾಗಲೇ ನಮ್ಮ ರಾಘವದಾಸರನ್ನು ತರಿಸಿ ನಾನೇ ನಮ್ಮ ಯಕ್ಷಗಾನ ನಮ್ಮ ಪೊಲೀಸ್ ತರಬೇತಿಯ ವಿದ್ಯಾರ್ಥಿಗಳಿಗೆ ನಾನೇ ತರಬೇತಿ ನೀಡಿ ನಾನು ಇಲ್ಲಿಂದ ಅವರನ್ನು ಎರಡು ಬಾರಿ ಕರೆಸಿ ಯಕ್ಷಗಾನ ಹಾಗೂ ತಾಳಮದ್ದಲೆಯನ್ನು ಕೂಡ ನಾನು ಮಾಡಿದವನಿದ್ದೇನೆ. ಹಾಗೆ ಯಕ್ಷಗಾನ ಈಗ ಕಟೀಲು ಮೇಳದ ನಾನು ದೈನಂದಿನ ಉದಯವಾಣಿ ಪೇಪರಲ್ಲಿ ಪ್ರಥಮತವಾಗಿ ನ್ಯೂಸು ನೋಡುವುದಲ್ಲ, ಕಟೀಲು ಮೇಳದ ಮೇಳದ ಯಕ್ಷಗಾನ ಎಲ್ಲಿದೆ ಎಂಬುದನ್ನು ನಾನು ನೋಡ್ತಾ ಇದ್ದೇನೆ. ಯಾಕೆಂದರೆ ಹತ್ತಿರದಲ್ಲಿದ್ದರೆ ಆ ದೇವಿಗೆ ಹೋಗಿ ಒಂದು ನಮಸ್ಕಾರ ಮಾಡಿ ಪ್ರಸಾದ ತಗೊಳ್ಳೋ ಯೋಜನೆ ನನ್ನಲ್ಲಿದೆ. ಯಾಕಂದರೆ ಆ ದೇವಿ ನನ್ನನ್ನು ಇಲ್ಲಿಯವರೆಗೆ ಬರುವುದಕ್ಕೆ ಅನುಗ್ರಹಿಸಿದ್ದಾಳೆ. ಅಲ್ಲದೆ ನಾನು ಎರಡು ಸಾವಿರದ ಒಂದರಲ್ಲಿ ನಾನು ಉಳ್ಳಾಲದಲ್ಲಿ ಕರ್ತವ್ಯ ನಿರ್ವಹಿಸುವ ಸಮಯ ಕೂಡ ಅದೇ ಮೂರನೇ ಮೇಳದ ಗೇರುಕಟ್ಟೆ ಗಂಗಾಯ ಶೆಟ್ಟರಿದ್ದ ಮೂರನೇ ಮೇಳದ ಯಕ್ಷಗಾನವನ್ನು ನನ್ನ ಊರು ವಿಟ್ಲ ಅಲ್ಲಿ ಶ್ರೀದೇವಿ ಮಹಾತ್ಮೆ ಎಂಬ ಯಕ್ಷಗಾನವನ್ನು ಕೂಡ ನಾನು ಆಡಿಸಿದ್ದೇನೆ. ಹಾಗೆ ಯಕ್ಷಗಾನಕ್ಕೂ ನನಗೂ ಭಾಳ ನಂಟು. ಅದೇ ರೀತಿ ರಾಘವದಾಸರು ಕೂಡ ನಮಗೆ ಈ ಹಿಂದೆ ಆತ್ಮೀಯರು. ಅದ ಅದೇ ರೀತಿ ಅವರ ಪುತ್ರ ಕೂಡ ನಮಗೆ ಈಗ ಇಲ್ಲಿ ಬಂದ ನಂತರ ತುಂಬ ಆತ್ಮೀಯರಾಗಿದ್ದಾರೆ. ಅದೇ ರೀತಿ ವೇದಿಕೆಯಲ್ಲಿರುವವರು ಕೂಡ ನಮ್ಮ ಬಗ್ಗೆ ಗೊತ್ತಿಲ್ಲಾದರೂ ಹೆಚ್ಚಿನವರ ಬಗ್ಗೆ ನಮಗೆ ಮಾಹಿತಿ ಇದೆ. ಎಲ್ಲರೂ ನಮ್ಮ ಆತ್ಮೀಯರೇ. ಈ ಕಾರ್ಯಕ್ರಮಕ್ಕೆ ಈ ಯಕ್ಷಗಾನ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಎಲ್ಲ ಮೊಬೈಲ್ ಬಂದ ಮೇಲೆ ಯಕ್ಷಗಾನ ಈ ಹಿಂದೆ ನಾನು ಕಟೀಲು ಮೇಳದಲ್ಲಿರುವಾಗ ಬೆಳಿಗ್ಗೆ ನೆಲದಲ್ಲಿ ಕೂತು ಆ ಗದ್ದೆಯಲ್ಲಿ ಆ ಮಣ್ಣು ಮಕ್ಕಳು ಎಲ್ಲ ಎದ್ದು ಬಿದ್ದು ಬೆಳಿಗ್ಗೆ ಕಲರ್ ಚೇಂಜ್ ಮಾಡಿಕೊಂಡು ಬೆಳಗಿನವರೆಗೆ ಕೂಡ ಮಕ್ಕಳು ಸಮೇತ ಬೆಳಿಗ್ಗೆ ಯಕ್ಷಗಾನ ಇತ್ತು. ಆಮೇಲೆ ಯಕ್ಷಗಾನದ ಅಭಿರುಚಿ ಕಡಿಮೆ ಆಗ್ತಾ ಬಂತು, ಯಕ್ಷಗಾನದಲ್ಲಿ ವ್ಯತ್ಯಾಸ ಆಯಿತು. ಆಮೇಲೆ ಮೊಬೈಲ್ ಬಂತು. ಮೊಬೈಲ್ ಯುಗದಲ್ಲಿ ವಿಶ್ವವನ್ನು ನಾವು ಮೊಬೈಲ್ನಲ್ಲಿ ನೋಡ್ತೇವೆ. ಹಾಗೆ ಅದು ಆಗಿ ನಂತರ ಕೊರೋನಾಗಳ ಕೊರೋನಾದ ಕಷ್ಟದ ದಿನಗಳು ಬಂತು. ಆಗ ನಂತರ ಬೆಳಗಿನ ಪೂರ್ತಿ ಯಕ್ಷಗಾನ ಕಾರ್ಯಕ್ರಮವನ್ನು ನಿಗದಿತ ಟ ಸಮಯದಲ್ಲಿ ಈಗ ಮಾಡ್ತಾ ಇದ್ದಾರೆ. ಆದರೆ ಒಂದು ಲೆಕ್ಕದಲ್ಲಿ ನನ್ನ ಅಭಿಪ್ರಾಯ, ನನ್ನ ಸ್ವಂತ, ಉಳಿದವರದಲ್ಲ, ನಿಗದಿತ ಈ ವೇಳೆಗೆ ಮಾಡೋದು ಕೂಡ ಉತ್ತಮ ಎಂಬುದು ನನ್ನ ಅಭಿಪ್ರಾಯ. ಯಾಕೆಂದರೆ ಹಿಂದೆ ಮಹಿಷಾಸುರ ಬರುವವರೆಗೆ ಸುಮಾರು ಒಂದು ಎರಡು ಗಂಟೆವರೆಗೆ ಸಾಧಾರಣ ಒಂದು ಹಳ್ಳಿಯಲ್ಲಿ ಆದರೆ ಒಂದು ಇನ್ನೂರು ಜನ ನೂರೈವತ್ತು ಜನ ಇರ್ತಾರೆ. ಮಹಿಷಾಸುರ ಬಂದು ನಾನೇ ನನ್ನ ಸ್ವಂತ ಯಕ್ಷಗಾನದಲ್ಲಿ ಹೇಳ್ತಾ ಇದ್ದೇನೆ, ಬೆಳಿಗ್ಗೆ ಮಂಗಳಾರತಿ ಆಗುವಾಗ ನಾವು ಮತ್ತು ನಮ್ಮ ಕುಟುಂಬದವರು, ಭಟ್ರು, ವೇಷದವರು ಯಾರಿಲ್ಲ. ಆದರೆ ಈಗ ಸುಮಾರು ಈ ಸಣ್ಣ ನಿಗದಿತ ಸಮಯದಲ್ಲಿ ಮಾಡಿರೋದ್ರಿಂದ ಯಕ್ಷಗಾನ ಅಂದರೆ ಏನು ಅಂತ ಒಂದು ಸಣ್ಣ ಮಕ್ಕಳಿಗೆ ಕೂಡ ಒಂದು ಸುಮಾರು ಹತ್ತು ಹನ್ನೊಂದು ಹನ್ನೆರಡು ಗಂಟೆಯ ಮಧ್ಯದಲ್ಲಿ ನೋಡುವಂಥ ಒಂದು ಒಂದು ಅವಕಾಶ ಇದೆ. ಆದ ಕಾರಣ ಹಿಂದಿಗಿಂತಲೂ ಈಗಿನ ಉತ್ತಮ. ಮತ್ತು ಅದರಲ್ಲಿರುವ ಹೆಚ್ಚಿನ ಈ ಇತ್ತೀಚಿನ ದಿನಗಳಲ್ಲಿ ಕಲಾವಿದರು ಯಾರೆಲ್ಲ ಇರ್ತಾರೆ ಅವರು ಉದ್ಯೋಗಸ್ಥರೇ ಆಗಿರ್ತಾರೆ ಎಂಬುದಾಗಿ ನನ್ನ ಒಂದು ಭಾವನೆ. ಅವರ ಉದ್ಯೋಗಕ್ಕೇನು ತೊಂದರೆ ಆಗೋದಿಲ್ಲ, ಕಲಾ ಸೇವೆಗೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಅದೇ ರೀತಿ ಸುಮಾರು ಮೂವತ್ತೈದು ವರ್ಷಗಳಿಂದ ಈ ಒಂದು ಭಾರತಿ ಕಲಾ ಆರ್ಟ್ಸ್ ಮುಡಿಪು ಎಂಬ ಸಂಸ್ಥೆಯನ್ನು ಕಟ್ಟಿ ಬಜಿಪೆ ರಾಘವದಾಸ್ ಮತ್ತು ಅವರ ಸಂಗಡಿಗರು ಭಾಳಷ್ಟು ಕಷ್ಟಪಟ್ಟಿದ್ದಾರೆ. ಎಲ್ಲ ಕಡೆಯೂ ಕೂಡ ಈಗ ಹೋಗ್ತಾ ಇದ್ದಾರೆ. ಅದರಲ್ಲಿ ಲಾಭ ಎಂಬ ವಿಷಯವನ್ನು ಬದಿಗಿಟ್ಟು ನಷ್ಟ ಎಂಬುದನ್ನು ಕೂಡ ಕಷ್ಟಪಟ್ಟು ಏನೋ ಒಂದು ನಡೆಯುತ್ತಿದೆ ಎಂಬುದಾಗಿ ನನ್ನ ಒಂದು ಭಾವನೆ. ಆದ್ದರಿಂದ ಅವರಿಗೆ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಈ ವೇದಿಕೆಯಲ್ಲಿ ನಮಗೆ ಒಂದು ಕಿಂಚಿತ್ ನಮ್ಮನ್ನು ಸನ್ಮಾನಿಸಿದಂಥ ಬಜಿಪೆ ರಾಘವದಾಸ್ ಮತ್ತು ಅವರ ಕುಟುಂಬಸ್ಥರಿಗೂ ಭಾರತಿ ಕಲಾ ಆರ್ಟ್ಸ್ನ ಎಲ್ಲ ಸರ್ವ ಸದಸ್ಯರಿಗೂ ನಾನು ವಂದಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿರುವ ಗಣ್ಯರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಈ ಒಂದೆರಡು ಮಾತನ್ನು ನಿಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಯಕ್ಷಗಾನಂ ಗೇಳ್ಗೆ.
ಅದನ್ನು ಎಷ್ಟು ಸಮರ್ಥವಾಗಿ ನಿರ್ವಹಿಸಬೇಕು ಎನ್ನುವ ಹಾಗೆ ಸ್ವತಃ ತಾವೇ ಕಟೀಲು ಮೇಳದಲ್ಲಿ ವೇಷಧಾರಿಯಾಗಿ ಸೇವೆಯನ್ನು ಸಲ್ಲಿಸಿ ಈಗ ಒಳ್ಳೆ ಉದ್ಯೋಗದಲ್ಲಿದ್ದುಕೊಂಡು ಕೂಡ ಯಕ್ಷಗಾನವನ್ನು ತಾನೇ ಅನುಭವಿಸಿದಂತಹ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನಾವು ಪುಣ್ಯವಂತರೇ ಹೌದು, ಯಾಕೆಂತ ಹೇಳಿದರೆ ಕಟೀಲು ಮೇಳದಲ್ಲಿ ಕಲಾವಿದರಾಗಿ ನಿರ್ವಹಿಸಿದ ಕಲಾವಿದರು ಈಗ ಅಧಿಕಾರಿಯಾಗಿ ನಮ್ಮ ವೇದಿಕೆಯಲ್ಲಿದ್ದಾರೆ. ಈ ವೇದಿಕೆ ಇದು ನಮಗೆ ವೇದಿಕೆಯ ಗೌರವ ಎನ್ನುವುದಾಗಿ ನಾವು ಸ್ವೀಕರಿಸಿದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಶುಭ ನುಡಿಯನ್ನು ನೀಡಿದಂತಹ ಜಗನ್ನಾಥ್ ಶೆಟ್ಟಿಯವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆ. ಹಾಗೆ ಮುಂದೆ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಹಿತನುಡಿಗಳನ್ನಾಡಬೇಕು ಶ್ರೀ ನವೀನ್ ಚಂದ್ರ ಜೋಗಿ ಕೊಡೆಂಚಿಲಿಯವರಿಗೆ.
ಓಂ ಶ್ರೀ ಮಂಜುನಾಥ ನಮಃ, ಶ್ರೀ ವೈದ್ಯನಾಥ ನಮಃ. ವೇದಿಕೆದ ಮಿತ್ತಡಿ ಉಪ್ಪುನ ಮಾತ ಗಣ್ಯಾತಿ ಗಣ್ಯರಿಗೆ ವಂದಿಸ ಒಂದು ವೇದಿಕೆದ ಎದುರುದ ಪುಡಿ ಉಪ್ಪುನ ಮಾತ ಕಲಾಭಿಮಾನಿಗಳು ಭಕ್ತಾಭಿಮಾನಿಗಳು ವಂದಿಸ ಒಂದು ಭಾರತಿ ಕಲಾರ್ಟ್ಸ್ ಪೂಪಾಡಿಕಲ್ಲ್ ಬೇರೆ ಸಂಯೋಜನೆ ಮನ್ಪುನಂಚಿನ ಒಂಜಿ ವಾರದ ತಾಳಮದ್ದಳೆ ಸಪ್ತಾಹದ ಈ ಲೇಸು ನಾವು ಮಾತವಲ್ಲ ಭಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ. ನಮ್ಮ ನಮ್ಮ ಸನಾತನ ಹಿಂದೂ ಸನಾತನ ಧರ್ಮಡು ಇಂಚಿನ ಮಾತ ಬೇತೆ ಬೇತೆ ಯಕ್ಷಗಾನ ಆವಡು, ತಾಳಮದ್ದಳೆ ಆವಡು, ಅಂಚಿನ ಹರಿಕತೆ ಭಜನೆ ಇಂದು ಮಾತ ಬತ್ತಂಡ ಜನಕುಲು ಒಂತೆ ನೂದೆಟ್ಟು ಪತ್ತು ಪರ್ಸೆಂಟ್ ಅನ್ಲ ಎಡ್ಡೆ ಸಾದಿಟ್ಟು ಬರ್ಪೇರು ಪನ್ಪುನ ಒಂಜಿ ದೃಷ್ಟಿನಿಧಿ ಒಂದು ಬೇತೆ ಬೇತೆ ರೀತಿದ ಕಲೆ ಸೇವೆನು ಮಂತನಂಚಿನ ಬಜ್ಪೆ ರಾಘವದಾಸರು ಆ ಒಂಜಿ ಕಲೆಟ್ ಬೋರ್ತನಾಥ್ ಕಷ್ಟ ನಷ್ಟಗಳನ್ನು ಅನುಭವಿಸಿದು ನಿರಂತರವಾದ ಕರಿನ ಮುಪ್ಪತ್ತೈದು ವರ್ಷೋಡು ನಿರಂತರವಾದ ವರ್ಷ ವರ್ಷ ಯಕ್ಷಗಾನನು ಗೊಬ್ಬವಾದ ಇಡೀ ನಮ್ಮ ಧರ್ಮದ ಬಗ್ಗೆ ಚೂರು ಎಚ್ಚರಿಕೆಯನ್ನು ಮಾತ ಜನಕುಲೆಗೆ ಕೊರ್ಪುಣಂಚಿನ ವ್ಯವಸ್ಥೆಯನ್ನು ಮಂತದೇರು ಅರೆಗೆ ದುಂಬತ್ತ ಯಾನು ಒಂದಿಸ ಒಂದು
ಈ ಲೇಸಡು ಒವು ನಮಕ್ ಹಿಂದೂ ಧರ್ಮಡು ಒವು ಬೋಡ ಐನ್ ಮಾತ ಕೊರತು ಎಟ್ಟೆ ಒಂಜಿ ಹಿಂದೂ ಧರ್ಮನು ವ್ಯವಸ್ಥಿತ ಕೊನೋಡ್ದಾಂಡ ನಮ್ಮ ಆ ರಾಘವದೇಸರ್ನ ಪ್ರಯತ್ನ ಬಾರಿ ಒಂಜಿ ಅಗತ್ಯ. ನನ್ನ ದುಂಬುದ ದಿನೊಟ್ಲ ಆ ರಾಘವದಾಸರ್ನ ಈ ಒಂಜಿ ಒಂಜಿ ವಾರದ ಸಪ್ತಾಹ ಇದು ನಿರಂತರವಾದ ನಡ್ತೊಂದು ಬರಡದು ಪಂಡೊಂದು ಇತ್ತೆ ಪ್ರಾರಂಭ ಆಯ್ನಾತಿ. ಈ ಸರ್ತಿ ಒಂಜಿ ವಾರದ ಕಾರ್ಯಕ್ರಮಗಳು ಪ್ರಾರಂಭ ಆಯ್ನಾತಿ. ನಮ್ಮ ದುಂಬುದ ದಿನೊಟ್ಟು ನನಾತ್ ನೆಕ್ ಈ ಸರ್ತಿ ಪನ್ಪುಣ ಪಂಡ ಒಂಜಿ ಕಟ್ಟಡಗು ಫೌಂಡೇಶನ್ ಪಾಡ್ಲೆ,
ಒಂಜಿ ಕಟ್ಟಡಗು ನಮ್ಮ ಪಾಯದೆತ್ತದು ಫೌಂಡೇಶನ್ ಪಾಡ್ನಂಚಿನ ವ್ಯವಸ್ಥೆ ಅಂಚ ಪಂಡ ಈ ಸರ್ತಿ ಒಂಜಿ ವಾರದ ಈ ಕಾರ್ಯಕ್ರಮಗೂ ಎಲ್ಲೆ ಮಟ್ಟಡು ಪೊರ್ಲುಡೆ ಆಂಡಲ ದುಂಬುದ ದಿನೊಟ್ಟು ಅವು ನಿರಂತರವಾದ ನಡಪಡು. ದುಂಬುದ ದಿನೊಟ್ಟು ನಮ್ಮ ಹಿಂದೂ ಧರ್ಮದ ಈ ಒಂಜಿ ವ್ಯವಸ್ಥೆ ದುಂಬು ಉತ್ತರೋತ್ತರ ಒಂಜಿ ಬೆಲಗಾಡು ಈ ಒಂಜಿ ತಾಳಮದ್ದಲ ಸಪ್ತಾಹ ಇಡೀ ಊರುಡೆ ಪುದರ್ ಪಡೆವಾಡೊಂದು ಪಂಡೊಂದು ಮಾತ್ರ ವಂದಿಸದು ಎನ್ನರಡ್ಡು ಪಾತ್ರ ಅಂತವೆ. ಜೈ ಹಿಂದ್.
ಯಕ್ಷಗಾನವನ್ನು ಸಮರ್ಥವಾಗಿ ನಿರ್ವಹಿಸಬೇಕು ಅಂತಾದರೆ ಬಹಳ ಕಷ್ಟ ಇದೆ ಎನ್ನುವಂತಹ ನಿಮ್ಮ ಮಾತು ನಾವು ಶಿರಸ ಧರಿಸಿಕೊಂಡಿದ್ದೇವೆ. ಹಾಗೆ ಯಕ್ಷಗಾನವನ್ನ ಇದರ ಪ್ರಸಾದನ ಕಲೆಯಲ್ಲಿ ತೊಡಗಿಸಿಕೊಳ್ಳಬೇಕು ಅಂತಾದರೆ ಬಹಳ ಕಷ್ಟ ಇದೆ. ಯಾಕಂತ ಕೇಳಿದರೆ ಮೂವತ್ತೈದು ವರ್ಷಗಳ ಹಿಂದೆ ಕಾರ್ಯಕ್ರಮವನ್ನು ನಾವು ಈ ಸಂಸ್ಥೆಯನ್ನು ಸ್ಥಾಪಿಸಿ ಇಷ್ಟು ಬೆಳೆಸಬೇಕು ಅಂತಾದರೆ ಅದು ಸಾಮಾನ್ಯವಾದ ವಿಚಾರ ಅಲ್ಲ. ಇಂದು ಯಕ್ಷಗಾನ ಆದರೆ ನಾಳೆಯ ದಿನ ಆ ವಸ್ತ್ರಗಳನ್ನು ಒಣಗಿಸದೇ ಇದ್ರೆ ಅದನ್ನು ಎಸೆಯಬೇಕಷ್ಟೆ. ನೋಡುವುದಕ್ಕೆ ಬಹಳ ಚಂದ, ಅಷ್ಟು ಸ್ಪಷ್ಟವಾಗಿ ಅಷ್ಟು ಸೂಕ್ಷ್ಮವಾಗಿ ಆ ಒಂದು ಪ್ರಸಾದನದ ಎಲ್ಲ ವಸ್ತುಗಳನ್ನು ನೋಡಿಕೊಂಡಲ್ಲಿ ಮಾತ್ರ ಅದು ಶಾಶ್ವತವಾಗಿ ಉಳಿಯುವುದಕ್ಕೆ ಎನ್ನುವ ಸಾಧ್ಯ ಎನ್ನುವಂತಹ ಮಾತು ನಮಗೆ ಹಿತವಾಗಿದೆ. ಹಾಗೆ ನವೀನ್ ಚಂದ್ರ ಇವರು ಯಕ್ಷಗಾನದ ಅನುಭವ ಇದ್ದವರು, ಇದೇ ಕ್ಷೇತ್ರದಲ್ಲಿ ವೇಷ ಮಾಡಿ ಅವರಿಗೆ ಅನುಭವ ಇದೆ, ಯಕ್ಷಗಾನದ ಬಗ್ಗೆ ಪ್ರೀತಿ ಒಲವಿದೆ. ನಿಮ್ಮ ಶುಭ ನುಡಿಗಳನ್ನು ನಾವು ಸ್ವೀಕರಿಸಿದ್ದೇವೆ, ನಿಮಗೆ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಪ್ರಮುಖ ಭಾಗ ನಮ್ಮ ಅಧ್ಯಕ್ಷರ ನುಡಿಗಳು ಮಹೇಶ್ ಚೌಟ ಚಕ್ರಕೋಡಿಯವರಿಂದ.
ಸಾನ್ನಿಧ್ಯ ದೇವರಿಗೆ ವಂದಿಸ ಒಂದು, ಗ್ರಾಮದ ದೇವರಿಗೆ ವಂದಿಸ ಒಂದು, ವೇದಿಕೆ ಹಿಡಿತನ ಮಾತ ಗಣ್ಯರಿಗೆಲ್ಲ ವಂದಿಸ ಒಂದು.
ಈ ಯಕ್ಷಗಾನ ಪನ್ಪನ ಒಂಜಿ ಸಾಂಸ್ಕೃತಿಕ ಕಲೆ ನಮ್ಮ ಭಾಗದ ಒಂದು ತೆಂಕುತಿಟ್ಟು ಬಡಗುತಿಟ್ಟು ಪನ್ಪನ ರಡ್ಡ್ ವಿದುಟ್ಟು ಪ್ರದರ್ಶನ ಒಂದು ಎನ್ನ ಹಿರಿಯಾಕುಲು ಪಂಡೊಂತನ ಕೇಳುವಂತ ಈ ಯಕ್ಷಗಾನ ಎಂಚ ಪ್ರದರ್ಶನ ಅಂತ ಒಂದು ಬಯಲಾಟ ಪಂಡೊಂತೀರಪಗ ಯಾರವರಿ ಊರುಡು ಒಂಜಿ ಬಯಲಾಟ ಮನ್ಪಂಡ ಅಲ್ಪ ಅಂತೆರ್ಲ ಪೋದು ನೆಲಟ್ಟು ಜೊತೆದು ತೂವಂತೇರು. ಅಂಡ ಕಾಲಕ್ರಮೇಣ ಆಯ್ತಾ ಅಭಿವೃದ್ಧಿ ಆತನು, ಜನಸಂಖ್ಯೆ ಕಡಿಮೆ ಆದಪ್ಪು, ಯಕ್ಷಗಾನದ ಕಲೆ ವಿಸ್ತರಣೆ ಆತನು. ಹೇಳ್ದಕ್ಕ ಅವು ಆಟದ ಮೇಳ ಅಂದಾಂಡು ಇನಿ ಪಿರತ್ತ ಸಾಧಾರಣ ಬಯಲಾಟದ ಸ್ಟೈಲೇ ಉಂಡು, ಮೇಳೋಲು ಕಮ್ಮಿ ಮೇಳೋಲು ಉಂಡು, ಅಂಡ ಬಯಲಾಟದ ಸ್ಟೈಲೇ ಉಂಡು, ಟಿಕೆಟ್ದ ಕಮ್ಮಿ ಆದಪ್ಪುಣಿ. ಅಂಡ ಒಂಜಿ ಕಾಲಡು ಒಂದು ಕರ್ನಾಟಕ ಯಕ್ಷಗಾನನು ಖಾಲಿ ಕಲಾವಿದರನ್ನ ಒಂಜಿ ಆಸಕ್ತಿ ಬಾಂಬೆಡು ಕೊನದು ಮನ್ಪವಂತೀರು. ಇನ್ನಿಲ್ಲ ಬಾಂಬೆಡು ಅತನ ಆರ್ ಆಫ್ ಗಂಟೆ ಪೋಂಡ ಚಾನ್ಸ್ ಉಂಡು. ಜನಗ ಈ ಕಲೆ ಖಂಡಿತ ಮಸ್ತ್ ಬೇರೂರ್ದು. ನೆತ್ತ ಸಂಖ್ಯೆ ಜನಸಂಖ್ಯೆ ಲಿಮಿತ್ ಸೀಮಿತವಾದಪ್ಪು ನೆಟ್ಟು ಆಸಕ್ತಿರು ನೀನು ಆಸಕ್ತಿಯರನ್ನು ಎಂಚ ಸೇರ್ಸವನ ಒಂಜಿ ಪ್ರಶ್ನೆ ಉಪ್ಪುಂಡು ನಮ್ಮಡ. ದಯಮಾಡಿ ಈ ಕಲೆ ಒರಿ ಉಂಡನೆ ನಮ್ಮ ಹಿಂದೂ ಸಂಸ್ಕೃತಿ ಒರಿಪುಂಡು. ಹಿಂದೂ ಸಂಸ್ಕೃತಿ ಸಂಪೂರ್ಣ ಪುರಾಣ ಕಥೆಗಳು ಈ ಕಲೆಟ್ಟು ಬರ್ಪುಂಡು. ಈ ಕಲೆ ಒರಿ ಒಡ್ಡನ ನಮ್ಮ ಮಾತೆಲ್ಲ ಒಟ್ಟಿಗೆ ಅದನ್ನ ಎಕ್ಕು ಶ್ರಮಿಸೋಡು. ನಿಜವಾದ ರಾಘವದಾಸರು ಮುಪ್ಪತ್ತ ಮೂಜಿ ವರ್ಷಗಳು ಮಿಂಚ ಈ ಒಂಜಿ ಕಲಾ ಆರ್ಟ್ಸ್ ಮಂತು ನಡಪ ಒಂದು ಬೈದೇರು ಬಂಡ ಎಂಕ್ಲೇಲ ಎಲ್ಲೆ ಸಂಘಟನೆ ಮಂತ ಅನುಭವ ಆಪುಂಡು. ಬಿಯತ್ತು ಬಂಗ ಉಂಡು ಒಂದು ಮನ್ಪುನ ವಿಷಯ ನಮ್ಮ ಮಸ್ತ್ ಆಳವಾದ ಆಲೋಚನೆ ಮನ್ಪೊಡಾಪುಂಡು. ನೇನು ನಮ್ಮ ಮಾತೆಲ್ಲ ಸೇರಿದು ನನ್ನ ದುಂಬದ ವರ್ಷಗಾನಾಗ ನನ್ನಲಾತು ವಿಸ್ತರಣೆ ಮಂತೊಂದು ಪೂಬುಲ ಕಲಾಭಿವೃದ್ಧಿಗಿಲ್ಲ ಅರೆ ಒಟ್ಟಿಗೆ ನಮ್ಮ ಸೇರಿದು ನನ್ನಾತು ನೇನು ವಿಸ್ತರಣೆ ಮಂತದ್ದು ನೆಕ್ ಜನ ಜಾಸ್ತಿ ಆಸಕ್ತರಾದ ಬರ್ಪು ಲೆಕ್ಕ ನಮ್ಮ ಮನ್ಪುನ ಒಂಜಿ ನಮ್ಮ ಮಿತ್ತು ಜವ ಮಲ್ಲ ಮಹತ್ತರವಾದ ಮತ್ತೆ ಜವಾಬ್ದಾರಿ ಉಂಟು ಮಾತೇರ್ನ ಮಿತ್ತುಲ. ಇನ್ನು ಹಿಂದೂ ಸಮಾಜದ ಮಿತ್ತೆ ಉಂಡು. ಅಂಡ ಹಿಂದೂ ಸಮಾಜ ಪನೀರಾಪಜಿ ದಾಯ ಬಂಡ ಯಕ್ಷಗಾನೋಡು ಒಂಜಿ ಕಾಲುಡು ಒರಿ ಕ್ರಿಸ್ತನ್ ದಯಲ ಎತ್ತೆ ಒರಿ ಪೊರ್ಬುಲ ಎತ್ತಿ ಮುಸ್ಲಿಮ್ಲ ಐತಿ ವೇಷಧಾರಿ ಆದಲ ಐತಿ ಮಾತೈತಿ. ಯಕ್ಷಗಾನ ಸರಿಯಾದ ಕುಲ್ಲುದು ಕೇಂದಾನಾಗ ಬೊಕ್ಕಾಯ್ತು ಇಂಟ್ರೆಸ್ಟ್ ಬರ್ಪುಂಡು, ತನ್ನಾದಿಗೆ ಬರ್ಪುಂಡು. ಅಂಡ ಎನ್ನ ಅನುಭವನೇ ಮನ್ಪೆ ಎನಕ್ ಮಲ್ಲ ಅನುಭವದ ಆಲಜ್ಜಿ ಕುಲ್ಲುದು ಕೇಂದಾನಾಗ ಕುಲ್ಲುಗಾಂದ ಆಪುಂಡು ಅಲ್ಪ ಅಕಲ್ನ ಚರ್ಚಾ ಮನೋಭಾವ ತೂನಾಗ ಕುಲ್ಲುಗಾಂದ ಆಪುಂಡು. ಅದು ನಮ್ಮ ಮಾತೆರ್ಲ ನೆಕ್ ಶ್ರಮಿಸಾದ ದ್ವೇ ಭಾರತಿ ಕಲಾ ಆರ್ಟ್ಸ್ ಪುದರ್ಡ ನನಾತು ಪುರ್ಲದ ಕಾರ್ಯಕ್ರಮ ಅಂತದ್ದು ನನಾತು ಜನ ಸೇರು ಲೆಕ್ಕ ಮುಂದಿನ ಮನ್ಪುಗ ಮಂಡದು ಪಂಡೊಂದು ನಿಗಲ ಮಾತಾಡ ವಿನಂತಿ ಮಂತೊಂದು ಈ ಕಲೆ ಇಸ್ತಿನ ನಡಪ ಒಂದು ಬೈದ ರಾಘವದಾಸರಿಗೆಲ್ಲ ಶುಭವಾಡು ಹೊರಗಿಲ್ಲ ಜೀವ ದೇವರು ಅನುಗ್ರಹ ಮನ್ಪಾಡು ನನ್ನಾತು ನೇನು ಸಂಯೋಜನೆ ಮನ್ಪುನಾತು ನಿಕ್ಲಿ ಪಾತ್ರ ಅವಕಾಶ ನಿಕ್ಲಿ ಮಾತ್ರ ಒಂದು ದಿವಸ ಒಂದು ನನ್ನ ಎರಡು ಪಾತ್ರ ಅಂತವೆ. ಜೈ ಯಕ್ಷಗಾನ.
ಯಾವುದೇ ಧರ್ಮಕ್ಕೆ ಸೀಮಿತ ಅಂತಲ್ಲ, ಯಕ್ಷಗಾನ ಸರ್ವಧರ್ಮವು ಒಪ್ಪಿಕೊಳ್ಳುವಂತಹ ಕಲೆ. ಯಕ್ಷಗಾನ ಕಲೆಯು ತನ್ನ ಕಳೆಯನ್ನು ಯಾವತ್ತೂ ಕಳ್ಕೊಳ್ಳುವುದಿಲ್ಲ. ನೋಡುವವರ ಸಂಖ್ಯೆ ಎಷ್ಟು, ತಲೆ ಎಷ್ಟಿದೆ ಎನ್ನುವುದಕ್ಕಿಂತ ಇದ್ದ ತಲೆಗಳು ಎಷ್ಟು ನೋಡ್ತದೆ ಅನ್ನೋದು ಮುಖ್ಯವಾಗಿರ್ತದೆ. ಹಾಗಾಗಿ ಯಕ್ಷಗಾನವನ್ನು ಬೆಳೆಸಬೇಕು, ಇಂತಹ ಕಾರ್ಯಕ್ರಮಗಳು ಆಗುತ್ತಾ ಇರಬೇಕು, ಬರ್ತಾರ ಎನ್ನುವಂತಹ ವಿಶ್ವಾಸ ಇದೆ, ಅದನ್ನು ಇಟ್ಟುಕೊಳ್ಳಿ. ಮುಂದೆಯೂ ಕಾರ್ಯಕ್ರಮವನ್ನು ಮಾಡಿ ನಿಮ್ಮ ಕಾರ್ಯಕ್ರಮ ಯಶಸ್ಸಿನತ್ತ ಸಾಗಲಿ ಎನ್ನುವ ಹಾಗೆ ಶುಭ ಹಾರೈಸಿದಂತಹ ಅಧ್ಯಕ್ಷರಿಗೆ ಹೃದಯಪೂರ್ವಕ ನಾವು ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಭಾರತಿ ಕಲಾ ಆರ್ಟ್ಸ್ ಹೂ ಹಾಕುವ ಕಲ್ಲು ಇದು ಪ್ರಥಮ ಬಾರಿ ಸಪ್ತಾಹವನ್ನು ಆಯೋಜಿಸಿದೆ. ಈ ಭಾಗದಲ್ಲಿ ಇಷ್ಟು ಬಹಳಷ್ಟು ಸಮಯ ಆಯಿತು ಯಕ್ಷಗಾನ ತಾಳಮದ್ದಳೆ ಸಪ್ತಾಹ ಆಗದೆ. ಎರಡು ದಿವಸದ ಗಣ್ಯ ಅತಿಗ ಅತಿಥಿಗಳೆಲ್ಲ ಹೇಳಿದ್ದದನ್ನೇ. ಬಹಳ ಸಮಯ ಆಯಿತು ಈ ಭಾಗದಲ್ಲಿ ಎಲ್ಲೂ ಕೂಡ ತಾಳಮದ್ದಳೆ ಸಪ್ತಾಹ ಎನ್ನುವುದು ಆಗಲಿಲ್ಲ ಎನ್ನುವ ಹಾಗೆ. ಇಂಥ ಕಾರ್ಯಗಳು ಆಗಬೇಕು. ನಮ್ಮ ಕಲಾಸಕ್ತರು, ಕಲಾ ಪೋಷಕರು ಎಷ್ಟು ಇದ್ದಾರೆ ಅನ್ನುವುದು ನಮಗೆ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಬಂದವರು ಬರ್ತಾರೆ, ಖಂಡಿತ ಕಲೆಯನ್ನು ಬೆಳೆಸಬೇಕು ಎನ್ನುವರು ಖಂಡಿತವಾಗಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಎನ್ನುವ ವಿಶ್ವಾಸ ಇದೆ. ಹಾಗೆ ಅಂತ ಮೂವತ್ತೈದು ವರ್ಷಗಳಿಂದ ಕಲಾ ಸೇವೆಯನ್ನು ಮಾಡಿದಂತಹ ರಾಘವದಾಸ್ ಇವರು ತಮ್ಮ ಒಂದು ಶ್ರಮದಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಕೇವಲ ಭಾರತಿ ಕಲಾ ಆರ್ಟ್ಸ್ ಸಂಸ್ಥೆ ಅನ್ನುವುದು ಕಾರಣ ಅಲ್ಲ, ಬಹಳಷ್ಟು ಹಿರಿಯರು ಆಶೀರ್ವಾದವನ್ನು ಮಾಡಿದ್ದಾರೆ. ನಾವು ಕಾರ್ಯಕ್ರಮವನ್ನು ಹೀಗೆ ಆಯೋಜನೆ ಮಾಡುತ್ತೇವೆ, ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮಿಂದ ಸಹಕಾರ ಬೇಕು, ಆಶೀರ್ವಾದ ಬೇಕು ಎನ್ನುವ ಹಾಗೆ ಕೇಳಿಕೊಂಡಾಗ ಬಹಳಷ್ಟು ಹಿರಿಯರು ಆಶೀರ್ವಾದವನ್ನು ಕೈ ಎತ್ತಿ ಆಶೀರ್ವಾದ ಮಾಡಿದ್ದಾರೆ, ಮಾಡಿ ಕಾರ್ಯಕ್ರಮ. ಹಾಗೆ ಬಹಳಷ್ಟು ಗಣ್ಯಾತಿ ಗಣ್ಯ ಅತಿಥಿಗಳು ಕೂಡ ನಾವು ಫೋನ್ ಮಾಡಿ ಕೇಳುವಾಗ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತೇವೆ, ನೀವು ಇದಕ್ಕೆ ವೇದಿಕೆಗೆ ಬರಬೇಕು ಎನ್ನುವಾಗ ಯಾರೂ ಬರುವುದಿಲ್ಲ ಅಂತ ಹೇಳಿದವರಿಲ್ಲ. ಅದು ನಮಗೆ ಸಂತೋಷದ ವಿಚಾರ. ಹಾಗೆ ನಿಮ್ಮ ಆಶೀರ್ವಾದ ಈ ಸಂಸ್ಥೆಯ ಮೇಲೆ ಸದಾ ಇರಲಿ ಎನ್ನುವ ಹಾಗೆ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದೀಗ ಕಾರ್ಯಕ್ರಮದ ಕೊನೆಯ ಭಾಗ ಧನ್ಯವಾದ ಸಮರ್ಪಣೆ ಕಾರ್ತಿಕ್ ಇವರಿಂದ.
ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಇವರ ಸಂಯೋಜನೆಯಲ್ಲಿ ಯಕ್ಷಗಾನ ತಾಳಮದ್ದಲೆ ಸಪ್ತಾಹ ಹಾಗೂ ಯಕ್ಷಗಾನ ಪ್ರದರ್ಶನ ಇದರ ಮೂರನೇ ದಿನದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಶ್ರೀ ಮಹೇಶ್ ಚೌಟ ಚಕ್ರಕೋಡಿ, ಅಧ್ಯಕ್ಷರು, ಕೈರಂಗಳ ವ್ಯವಸಾಯ ಸೇವಾ ಸಹಕಾರಿ ಸಂಘ, ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಅತಿಥಿಗಳಾಗಿ Shri Jagannatha Shetty, A S I, Konaje police ಠಾಣೆ, ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಶ್ರೀ ನವೀನ್ ಚಂದ್ರ ಜೋಗಿ ಕೊಡಂಚಿಲ್, ಅಧ್ಯಕ್ಷರು, ಕೇಂದ್ರ ಒಕ್ಕೂಟ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಶ್ರೀ ಶಿವಾನಂದ ಮೂಲೂರು, ಉಪಾಧ್ಯಕ್ಷರು, ಭಾಜಪ ಯುವ ಮೋರ್ಚಾ ಮಂಗಳೂರು ಮಂಡಲ, ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ. ಹಾಗೆಯೇ ಅನುಸೂಯ ರಾವ್, ನಿವೃತ್ತಿ ಶಿಕ್ಷಕರು, ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ. ಹಾಗೆಯೇ ಇಷ್ಟರವರೆಗೆ ನಮ್ಮ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿಕೊಟ್ಟ ಶ್ರೀ ಅಶ್ವಥ್ ಮಂಜನಾಡಿ ಇವರಿಗೂ ಕೂಡ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.